Three, two, one.
ಒಡಲುಕೊಂಡವ ಹಸಿವ, ಒಡಲುಕೊಂಡವ ಉಸಿವ, ಒಡಲುಕೊಂಡವ ಹಸಿವ, ಒಡಲುಕೊಂಡವ ಉಸಿವ, ಒಡಲುಕೊಂಡವ ಎಂದು ನೀ ಎನ್ನ ಗಡಿದೊಮ್ಮೆ ನುಡಿಯದಿರ. ಒಡಲುಕೊಂಡವನೆಂದು ನೀ ಎನ್ನ ಗಡಿದೊಮ್ಮೆ ನುಡಿಯದಿರ. ನನ್ನಂತೊಮ್ಮೆ ನೀ ಒಡಲುಕೊಂಡು ನೋಡ ರಾಮನಾಥ ರಾಮನಾಥ, ನನ್ನಂತೊಮ್ಮೆ ನೀ ಒಡಲುಕೊಂಡು ನೋಡ ರಾಮನಾಥ ರಾಮನಾಥ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದರೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದರೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವಿಗನ್ನವ ನಿಕ್ಕಿ ವಿಷವ ಬಿಡುವ ಬಲ್ಲೆಡೆ, ಹಸಿವಿಗನ್ನವ ನಿಕ್ಕಿ ವಿಷವ ಬಿಡುವ ಬಲ್ಲೆಡೆ. ವಸುದೇವಳಾತನೇ ಗಾರುಡಿಗ, ವಸುದೇವಳಾತನೇ ಗಾರುಡಿಗ. ಕಾಣ ರಾಮನಾಥ, ಕಾಣ ರಾಮನಾಥ, ಕಾಣ ರಾಮನಾಥ, ಕಾಣ ರಾಮ.
ನೀಡ್ತಾ ಹೋದ್ರೆ ಈ ಮನೆ ಬರ್ಬಾದ್ ಆಯ್ತದೆ.
ಬೇಡದವ್ರಿಗೆ ನೀಡಿದ್ರೆ ಫಲ ಹೆಚ್ಚಾಗುತ್ತೆ ಅಂತ ನಮ್ಮತ್ತೆ ಹೇಳ್ತಿದ್ರು. ಅಲ್ಲ ತಾಯೆ, ತಿನ್ನೋ ಅನ್ನ ಕಕ್ಕಾಸ್ಗೆ ಸುರಿತಿಯಲ್ಲ, ತರವೇ ತಾಯೆ?
ನನ್ನನ್ನ ನಾನೇನಾದ್ರೂ ಮಾಡ್ತೀನಿ. ನನ್ ಗಂಡನ್ ದುಡಿಮೆ ನನ್ನಿಷ್ಟ, ಅದನ್ ಕೇಳಕ್ ನೀವ್ಯಾರು?
ನಿನ್ ಗಂಡನ್ನ ಎತ್ತು ಹೊತ್ತು ಸಾಕ್ದವಳು.
ದುಡಿಮೆ ನಿನ್ ಗಂಡಂದಾದ್ರೂ ಅದ್ರಲ್ಲಿ ನಂದು ಒಂದ್ ಪಾಲಿದೆ. ಅನ್ನ ನೀನೇ ಬೇಯಿಸಿದ್ರು ನಿಂದೊಬ್ಳುದೇ ಅಲ್ಲ, ಹುಳಿದಿದ್ರೆ ನಿಂದು, ಹುಳಿದ್ರೆ ಸಮಾಜದ್ದು. ಅನ್ನ ಕೈಲಿ ಐತಂತ ಅದನ್ನ ಆಟಿಕೆ ಮಾಡ್ಕೊಂಬಾರ್ದು. ಅನ್ನ ಅನ್ನೋದು ಪರಮಾತ್ಮ ಇದ್ದಂಗೆ, ಹಸಿದವರ ಅಮೃತ. ನಿನ್ನಂತ ದೌಲತಿಗೆ ಏನ್ ಗೊತ್ತು ಅನ್ನೋದ್ ಬೆಲೆ.
ಅಯ್ಯಯ್ಯೋ, ಭಿಕ್ಷುಕರ್ಗನ್ನ ಹಾಕಿಲ್ಲ ಅಂತ ನನ್ಗೆ ಬೈತೀರಾ? ಹಿರಿಗ್ ನಿಮ್ ಮಗ ಬರ್ಲಿ, ನನ್ಗೇನೇನೋ ಅಂತೀರಾ? ಇವತ್ತೊಂದ್ ನಿರ್ಧಾರ ಆಗ್ಬೇಕು. ಈ ಮನೇಲಿ ನೀವಿರ್ಬೇಕು, ಇಲ್ಲ ನಾನಿರ್ಬೇಕು.
ಬಾ ನನ್ ಸೊಸೆ, ಇಷ್ಟು ಸಣ್ಣ ವಿಷ ಸಿಟ್ಟಂತೀಯಲ್ಲೇ. ಪಾಪ ನೀನಾರೇ ಏನ್ ಮಾಡಿಯ? ನಿಮ್ಮ ಅಪ್ಪ ಅಮ್ಮ ನಿನ್ ಸುಖವಾಗಿ ಸಾಕ್ಬಿಟ್ಟಿದ್ದಾರೆ. ಇಲ್ ಕೇಳು, ನಿನ್ ಗಂಡನ್ನ ನಾನ್ ಸಾಕ್ ಬೆಳೆಸ್ಬೇಕಾರೆ ನಾನ್ ಪಟ್ಪಾಡು ಆ ಪರಮಾತ್ಮನಿಗೇ ಗೊತ್ತು. ಹಸಿದವ್ರ ಕಷ್ಟ ನಿನ್ಗೇನ್ ಗೊತ್ತು? ಬಾ ನನ್ ಸೊಸೆ, ನಿನ್ಗೊಂದ್ ಕತೆ ಹೇಳ್ತೀನಿ.
ಹೇಳಿ, ಈಗ್ಲಾದ್ರೂ ಅದನ್ನ ಕೇಳಿ ತಿಳ್ಕೊತೀನಿ.
ಇತಿಹಾಸದ ಕಾಲ, ರೋಮನ್ ಇತಿಹಾಸದ ಕತೆ, ರೋಮನ್ ಚಾರಿಟಿಯ ಕತೆ.
ಅಯ್ಯಯ್ಯೋ, ಸೈಮನ್ ಬ್ರೆಡ್ ಕದ್ದು ಓಡುತ್ತಿದ್ದಾನೆ, ಹಿಡೀರಿ ಹಿಡೀರಿ.
ಅಯ್ಯೋ, ಸೈಮನ್ ಬ್ರೆಡ್ ಕದ್ದು ಹೊಡುತ್ತಿದ್ದಾನೆ, ಬಿಡ್ಬೇಡಿ ಅವನನ್ನು, ಹಿಡೀರಿ ಹಿಡೀರಿ.
ಅಗೋ ಆ ಕಡೆ ಓಡುತ್ತಿದ್ದಾನೆ, ಹಿಡೀರಿ ಹಿಡೀರಿ ಅವನನ್ನು. ಅಗೋ ಆ ಕಡೆ ಓಡುತ್ತಿದ್ದಾನೆ, ಹಿಡೀರಿ ಹಿಡೀರಿ ಅವನನ್ನು.
ಸೈಮನ್ ಸಿಕ್ಕಿಬಿದ್ದ, ಸೈಮನ್ ಸಿಕ್ಕಿಬಿದ್ದ,
ಸೈಮನ್ ಸಿಕ್ಕಿಬಿದ್ದ, ಸೈಮನ್ ಸಿಕ್ಕಿಬಿದ್ದ. ಏನೋ, ಸೈಮನ್ ಕಳ್ಳತನ ಮಾಡಿ ಸಿಕ್ಕಿ ಬಿದ್ದಾನೆ?
ಹೌದು.
ಕದ್ದದ್ದಾದರೆ ಏನನ್ನ?
ಒಂದು ಲೂಫ್ ಬ್ರೆಡ್ ಅನ್ನ.
ತುಂಬಾ ಹಸಿದಿದ್ದ ಅಂತ ಕಾಣುತ್ತೆ, ಆದ್ದರಿಂದ ಕದ್ದಿರಬಹುದು.
ಹಸಿದ್ರೆ ಕದಿಯಬೇಕೆಂದಿದೆಯೇ?
ಹಸಿವು ಮನುಷ್ಯನನ್ನ ಏನ್ ಬೇಕಾದ್ರೂ ಮಾಡಿಸುತ್ತೆ, ಬೇರೆ ದಾರಿನೇ ಇಲ್ವಲ್ಲ.
ನ್ಯಾಯಾಧೀಶರು ಸೈಮನ್ನನ್ನು ಹಿಡಿದು ತರಲು ಹೇಳಿದ್ದಾರೆ. ಬಾ ಹೋಗೋಣ.
ಹ! ಸೈಮನ್ ಎಂಬ ಹೆಸರಿನ ವ್ಯಕ್ತಿಯಾದ ನೀನು ರೋಮನ್ ಸಾಮ್ರಾಜ್ಯದಲ್ಲಿ ಬದುಕುವುದಕ್ಕೆ ಹೆಮ್ಮೆ ಪಡುತ್ತೀಯಾ?
ಇಲ್ಲ ಸ್ವಾಮಿ, ಇಲ್ಲ, ಖಂಡಿತ ಇಲ್ಲ.
ಯಾಕೆ?
ನನ್ನನ್ನ ಹಸಿವಿನ ಕೂಪಕ್ಕೆ ತಳ್ಳಿದ ಈ ಸಾಮ್ರಾಜ್ಯ ನನಗೆ ಹೇಗೆ ಹೆಮ್ಮೆನಿಸಬಹುದು?
ಹಾಗಾದರೆ ನೀನು ದೇಶದ್ರೋಹಿಯೇ?
ಅಲ್ಲ ಸ್ವಾಮಿ, ಹಸಿದವರನ್ನೆಲ್ಲ ದೇಶದ್ರೋಹಿಗಳನ್ನಾಗಿ ಮಾಡಿದ್ರೆ ನೀವು ಹಾಳಾದಾದ್ರೂ ಯಾರನ್ನ?
ರೋಮನ್ ಚಾರಿಟಿಯ ಪರವಾಗಿ ನಾನು ಕೇಳುತ್ತಿರುವ ಪ್ರಶ್ನೆಗಳಿಗೆ ನೀನು ಸರಿಯಾಗಿ ಉತ್ತರಿಸುತ್ತಿಲ್ಲ.
ಹೊಟ್ಟೆ ತುಂಬಿದವರಿಗೆ ಹಸಿದವರ ಮಾತು ಉಲ್ಟಾ ಕೇಳಿಸಬಹುದೇನೋ? ನಾ ಕಾಣೆ.
ನೀನು ಅಂದರೆ ಸೈಮನ್ ಎಂಬ ಹೆಸರಿನ ನೀನು ಒಂದು ಲೂಪ್ ಬ್ರೆಡ್ ಅನ್ನು ಕದ್ದದ್ದು ನಿಜವೇ?
ಹೌದು, ಕದ್ದದ್ದು ನಿಜ.
ಯಾಕೆ ಎಂದು ಕೇಳಬಹುದೇ?
ಹಸಿದಿದ್ದರಿಂದ.
ಕದ್ದದ್ದು ತಪ್ಪಲ್ಲವೇ?
ಕದ್ದದ್ದು ತಪ್ಪಲ್ಲ, ಹಸಿದದ್ದು ತಪ್ಪು.
ಜೈಲಿನಲ್ಲಿ ಅವನು ಕೊಳೆಯಬೇಕು. ತಲೆ ಹರಟೆ. ಇವನಿಗೆ ತಿನ್ನಲು ಒಂದು ತುಂಡು ಬ್ರೆಡ್ ಅನ್ನು ಕೊಡಬೇಡಿ. ಇವನು ಹಸಿವಿನಿಂದಲೇ ನರಳಿ ನರಳಿ ಹಸು ನೀಗಲಿ.
ಅಯ್ಯಯ್ಯೋ, ಹಸಿಯೋದು ತಪ್ಪ.
ಅಪ್ಪ.
ಮಗಳೇ ವೆರೋ, ನೀನೇಕೆ ಇಲ್ಲಿಗೆ ಬರಹೋದ ಮಗಳೇ?
ನಿನ್ನನ್ನು ಅಪರಾಧಿಯನ್ನಾಗಿಸಿ ಜೈಲಿಗಟ್ಟಿದರು. ಬಂದು ನೋಡದ ಕಲ್ಲು ಹೃದಯ ನಾನಾಗಬೇಕಿತ್ತೆ ಅಪ್ಪ.
ಇಲ್ಲ, ನೀನು ಅಂತಹ ಕಟುಕಿ ಅಲ್ಲ, ಮೃದು ಹೃದಯ ಮಗಳು, ನನ್ನ ಮುದ್ದಿನ ಮಗಳು.
ಅಪ್ಪ, ಎಷ್ಟೊಂದು ಕೃಶವಾಗಿ ಹೋಗಿರುವೆ. ಮೈ ಕೈ ತುಂಬಿಕೊಂಡಿದ್ದ ನೀನು ಬಡಕಲು ದನದಂತಾಗಿದ್ದೀಯ. ಎಲುಬು ಚಕ್ಕಳ ಬಿಟ್ಟಿವೆ. ನಿನ್ನ ಮೈಯಲ್ಲಿ ಇಡೀ ಮಾಂಸವಿಲ್ಲದಂತಾಗಿದ್ದೀಯ.
ಮಗು ವೆರೋ, ಕದ್ದ ಒಂದು ಲೂಪ್ ಬ್ರೆಡ್ಡನ್ನು ತಿನ್ನಲಿಕ್ಕೆ ಅವಕಾಶ ಕೊಟ್ಟಿದ್ದರೆ ಇನ್ನೂ ಹತ್ತಾರು ದಿನ ಗೆಲುವಿನಿಂದ ಬದುಕುತ್ತಿದ್ದೆ. ಹೊಟ್ಟೆಗೆ ತಿನ್ನದೆ ಹತ್ತನೇ ದಿನ ಹತ್ತಿರ ಬರುತ್ತಿದೆ. ಮಾಡಿದ ಕಳ್ಳತನವು ಹಸಿವನ್ನು ಇಂಗಿಸಲಿಲ್ಲ. ಅದು ಹೊಸ ಹಸಿವಿಗೆ, ಹಿಂಸೆಗೆ ಕಾರಣವಾಯಿತು. ನ್ಯಾಯ, ನೀತಿ, ನಿಷ್ಕರ್ಷೆ ಎಂದು ಇಲ್ಲಿಗೆ ಐದು ದಿನಗಳ ಕಾಲ ಬರೀ ವಿಚಾರಣೆ ನಡೆಸಿದ್ದೇ ಆಯಿತು. ಆದರೆ ಇದೇ ವಿಚಾರಣೆ ವ್ಯಕ್ತಿಯೊಬ್ಬನ ಹಸಿವಿನ ಮೂಲ ಯಾವುದು ಎಂಬುದಕ್ಕೆ ಮಾತ್ರ ಬಳಕೆ ಆಗುವುದಿಲ್ಲ. ಇದನ್ನು ಶೋಧಿಸಿದರೆ ಇಂಥ ಶುಷ್ಕ ವಿಚಾರಣೆ ಮಾಡಲು ಏನು ಉಳಿದಿರುವುದಿಲ್ಲ.
ತಂದೆಯೇ, ನನ್ನ ಮುದ್ದಿನ ತಂದೆಯೇ, ನಾನು ನಿನಗೆ ಒಂದು ತುಂಡು ಬ್ರೆಡ್ ಅನ್ನು ಕೊಡಲಾರೆ. ಕ್ಷಮಿಸು. ಆದರೆ ನೀನು ನನಗೆ
ಜನ್ಮ ಕೊಟ್ಟಿದ್ದೀಯ, ಹೆತ್ತು ಹೊತ್ತು ಸಾಕಿದ್ದೀಯ. ನಿನ್ನ ಹಸಿವನ್ನು ನಿರಂತರವಾಗಿ ನೀಗುವೆ ಎಂಬ ಅಹಂಕಾರ ನನ್ನಲ್ಲಿಲ್ಲ. ಈಗ ಈಗ ಈ ನನ್ನ ಮಗುವಿನ ಜೊತೆ ಮತ್ತೊಂದು ಮಗು ನೀನು. ಸ್ವೀಕರಿಸು ತಂದೆಯೇ ನನ್ನ ಸ್ತನ್ಯಪಾನವನ್ನು.
ಅಯ್ಯಯ್ಯೋ ಮಗಳೇ,
ಮಗಳಾಗಿ ನಿನ್ನ ಪ್ರಾಣವನ್ನು ಜೈಲಿನೊಳಗೆ ಹೋಗಲು ನಾನು ಬಿಡುವುದಿಲ್ಲ. ಮಗುವಿನ ಜೊತೆ ಮತ್ತೊಂದು ಮಗು ನೀನು. ಸ್ವೀಕರಿಸು ತಂದೆಯೇ ನನ್ನ ಸ್ತನ್ಯಪಾನವನ್ನು.
ಬೇಡ ಮಗಳೇ, ಬೇಡ.
ಪ್ರಮಾದ, ಇದು ಮನುಕುಲದ ಪ್ರಮಾದ. ನ್ಯಾಯಾಧೀಶರೇ, ದಯಮಾಡಿ ಆಗಮಿಸಿ.
ನ್ಯಾಯಾಧೀಶರು ಆಗಮಿಸುತ್ತಿದ್ದಾರೆ. ಎಚ್ಚರ!
ಹ, ಎಲ್ಲ ತಿಳಿಯಿತು ಸೈಮನ್. ನೀನು ಕೊಂದು ಅಪರಾಧಿಯಾದುದಲ್ಲದೆ ನಿನ್ನ ಮಗಳನ್ನೂ ಅಪರಾಧಿಯನ್ನಾಗಿಸಿದೆಯಾ?
ಇದರಲ್ಲಿ ನನ್ನ ತಂದೆಯ ತಪ್ಪು ಏನೂ ಇಲ್ಲ ನ್ಯಾಯಾಧೀಶರೇ. ರಾಜನ ಪರವಾಗಿ ನ್ಯಾಯ ನೀಡಲು ಬಂದಿರುವ ನೀವು ರಾಜರಿಗೆ ಏಕೆ ಹಸಿವಿಲ್ಲದ ಸಾಮ್ರಾಜ್ಯ ನಿರ್ಮಿಸಿ ಎಂದು ಹೇಳಲಾರಿರಿ?
ನೀನು ಬಾಲಕಿ, ಬಾಲಿಶ ಪ್ರಶ್ನೆ ಕೇಳುತ್ತೀಯ.
ಹ, ನಾನು ಒಂದು ಮಗುವಿನ ತಾಯಿ. ನನ್ನ ಪ್ರಶ್ನೆ ಬಾಲಿಶ ಅಲ್ಲ. ಭವ್ಯ ರೋಮನ್ ಸಾಮ್ರಾಜ್ಯವನ್ನು ವಿಶೇಷಣಗಳಲ್ಲಿ ವರ್ಣಿಸಿದರೆ ಅದರ ಬಡತನ ಹೋಗದು, ಹಸಿವು ಮುಕ್ತವಾಗದು. ದಿನನಿತ್ಯ ಇಂಥ ಸಾವಿರಾರು ಸೈಮನ್ಗಳು ಹಸಿವಿನಿಂದ ನರಳಬೇಕು, ಇಲ್ಲವೇ ಕದಿಯಬೇಕು. ಕದ್ದ ಮೇಲೆ ನಿಮ್ಮಂತವರ ನೀತಿ ಕೇಳಬೇಕು. ಸಾಮ್ರಾಜ್ಯಗಳಿಗೆ ಬಡವನೆದೆಯ ಹಸಿವಿನಳಲು ತಿಳಿಯದು. ಕೇವಲ ಯುದ್ಧ ಮತ್ತು ವಿಸ್ತರಣೆಯಲ್ಲೇ ಮಗ್ನವಾಗಿರುತ್ತವೆ. ಹಿಂಸೆಯ ಲಗ್ನದಲ್ಲಿ ಮುಳುಗಿರುತ್ತವೆ.
ಈಗ ಅಪರಾಧಿ ನೀನು.
ನಿರ್ಧರಿಸಿ. ತಾಯಿ ಮಗುವಿಗೆ ಹಾಲುಣಿಸುವುದು ಅಪರಾಧವೇ?
ನೀನು ಆರುಣಿಸಿರುವುದು ನಿನ್ನ ಮಗುವಿಗಲ್ಲ, ನಿನ್ನ ತಂದೆಗೆ.
ಹಸಿವಿನಿಂದ ನರಳುತ್ತಿರುವ ನನ್ನ ತಂದೆ ನನ್ನ ಮಗುವಂತೆ ಕಂಡರು. ಆತ ನನಗೆ ಜನ್ಮ ನೀಡಿದ್ದಾನೆ. ಈಗ ನನ್ನಲ್ಲಿರುವುದು ಸ್ತನ್ಯ ಕ್ಷೀರ ಮಾತ್ರ. ಅದರಿಂದಲೇ ಅವನನ್ನು ಬದುಕಿಸಿಕೊಳ್ಳುತ್ತೇನೆ.
ಇದೊಂದು ವಿಚಿತ್ರ ತರ್ಕದ ಪ್ರಕರಣ. ಇದನ್ನ ನಾನೊಬ್ಬನೇ ನಿರ್ಧರಿಸಲಾರೆ. ಹಲವು ನ್ಯಾಯಾಧೀಶರು ಚಕ್ರವರ್ತಿಗಳ ಜೊತೆ ಸಂವಾದಿಸಿ ತೀರ್ಪು ನೀಡುವುದೇ ಒಳಿತು.
ಹ, ನೀವಲ್ಲ, ಮನುಷ್ಯ ಕುಲದವರಿಗೆ ಈ ನನ್ನ ಸ್ತನ್ಯಪಾನದ ವಿಷಯ ನಿಷ್ಕರ್ಷೆ ಮಾಡಲು ಸಾಧ್ಯವಿಲ್ಲ. ಎಲ್ಲಿಯವರೆಗೂ ಮನುಷ್ಯ ಕುಲಕ್ಕೆ ಹಸಿವಿನ ಕಳಂಕವಿರುತ್ತದೆಯೋ ಅಲ್ಲಿಯವರೆಗೂ ಸೈಮನ್ ಮತ್ತು ಫೆರೋ ಸಂಬಂಧದ ರೋಮನ್ ಚಾರಿಟಿ ಶಾಶ್ವತವಾಗಿರುತ್ತದೆ.
ಅಮ್ಮ, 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 ಅಮ್ಮ,
ಗೀತಾ, ಗೀತಾ,
ಗೀತಾ, ಗೀತಾ.
ಬಾಗಲ್ ತೆರೆದೇ ಇದೆಯಲ್ಲ, ಬಾ ಸ್ನೇಹ.
ಓ, ನೀನಿಲ್ಲೇ ಇದೀಯಾ? ಕಂಗ್ರಾಚುಲೇಷನ್ಸ್ ಗೀತಾ, ನೀ ತೆಗ್ದಿರೋ ಫೋಟೋಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ.
ನೀನೀಗ ಇಂಟರ್ನ್ಯಾಷನಲ್ ಫೇಮಸ್.
ಯಾಕೆ ಗೀತಾ ಅಳ್ತಾ ಇದೀಯಾ?
ಪ್ರಶಸ್ತಿ ಬಂದಲ್ಲೇ ಖುಷಿ ತಾಳ್ಲಾರ್ದೆ ಅಳ್ತಿದ್ದಾಳೆ.
ಇಲ್ಲ ಮಮತಾ, ಕೇಳು ಸ್ನೇಹ, ನನ್ಗೆ ಪ್ರಶಸ್ತಿ ಬರಬಾರ್ದಿತ್ತು. ಈ ಫೋಟೋ ದಿಟ್ಟಿಸಿ ನೋಡು, ಇದು ಮಗುವಿನ ಹಸಿವಿನ ಚಿತ್ರ. ನಾನು ಸಂಕಟದಿಂದ ತೆಗೆದ ಫೋಟೋ ಇದು. ನನ್ನ ಪ್ರಕಾರ ಪ್ರಶಸ್ತಿಗೆ ಅರ್ಹವಾಗಬಾರ್ದಿತ್ತು.
ಯಾಕೆ ಗೀತಾ?
ನಮ್ಮ ಹಸಿವು ಫೋಟೋದಲ್ಲಿ ಪ್ರಶಸ್ತಿಗೆ ಅರ್ಹವಾಗಿರುತ್ತೆ, ಆದರೆ ವಾಸ್ತವದಲ್ಲಿ ಅದು ಹಿಂಸೆ ಆಗಿರುತ್ತೆ.
ಹಸಿವಿನ ಚಿತ್ರವನ್ನು ನೀನು ಮನ ಮುಟ್ಟುವಂತೆ ಕ್ಲಿಕ್ ಮಾಡಿದ್ದೀಯಾ.
ಇಲ್ಲ ಸ್ನೇಹ, ನನ್ನ ಮನಸ್ಸು ಈ ಚಿತ್ರ ಚೆನ್ನಾಗಿದೆ, ಮನ ಮುಟ್ಟುವಂತಿದೆ ಎನ್ನುವುದಕ್ಕಿಂತ ನನ್ನ ಸಂಕಟದ ಅಭಿವ್ಯಕ್ತಿ, ನನ್ನ ಹಸಿವು ಇಂಥ ಚಿತ್ರ ಸೆರೆಹಿಡಿಯಲು ಕಾರಣವಾಯಿತು.
ಏನ್ ಮಾಡೋದು, ಹಸಿವೆಂಬುದು ಆ ದೇವರು ಮನುಷ್ಯರಿಗೆ ಕೊಟ್ಟಿರುವ ಶಾಪ.
ಇಲ್ಲ ಮಮತಾ, ಅದು ಮನುಷ್ಯ ಮನುಷ್ಯನಿಗೆ ಕೊಟ್ಟ ಅಪರೂಪದ ಕಾಣಿಕೆ.
ಅಂದ್ರೆ ನೀನ್ ಹೇಳೋದು?
ಬಡತನವಾಗಲಿ ಹಸಿವಾಗಲಿ ದೈವದತ್ತ ಅಲ್ಲ, ಮನುಷ್ಯದತ್ತವಾದದ್ದು.
ಹೌದು, ಸೈನ್ಸ್ ಟೆಕ್ನಾಲಜಿ ಎಷ್ಟೇ ಡೆವಲಪ್ಮೆಂಟ್ ಆಗಿದ್ರು ಹಸಿವಿಗೆ ಪರಿಹಾರ ಕಂಡುಹಿಡಿಯೋಕೆ ಆಗಿಲ್ಲ.
ಇದಕ್ ನಮ್ ಸರ್ಕಾರ ಏನು ಮಾಡೇ ಇಲ್ವಾ?
ಯಾಕ್ ಮಾಡಿಲ್ಲ? ಇಲ್ಲಿ ನೋಡಿ, ಎಷ್ಟೆಲ್ಲ ಪ್ರಯೋಜನಗಳಿವೆ. ಮೊದಲನೇದಾಗಿ ಎನ್ ಎಫ್ ಎಸ್ ಎ ಅಂದರೆ the National Food Security Act ಅನ್ನು ಅಂದಿನ ರಾಷ್ಟ್ರಾಧ್ಯಕ್ಷರಾದ ಶ್ರೀ ಪ್ರಣಬ್ ಮುಖರ್ಜಿ ಅವರು ಉದ್ಘಾಟಿಸಿದರು.
ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ
ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್, ಪಟ್ಟಣ ಪ್ರದೇಶಗಳಿಗೆ ಶೇಕಡ ಐವತ್ತರಷ್ಟು ಜನಸಂಖ್ಯೆಗೆ ರಿಯಾಯಿತಿ ದರದಲ್ಲಿ ಪಡಿತರ ಹಂಚುವ ಪದ್ಧತಿಯನ್ನು ಟಿ ಪಿ ಡಿ ಎಸ್ ಎನ್ನುತ್ತಾರೆ.
ಅಂದರೆ ಟಾರ್ಗೆಟೆಡ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ. ಇದರ ಪ್ರಕಾರ ಐದು ಕೆಜಿ ಪ್ರತಿ ವ್ಯಕ್ತಿಗೆ ತಿಂಗಳಿಗೆ ತಲಾ ಮೂರು ಕೆಜಿ ಅಕ್ಕಿ, ಎರಡು ಕೆಜಿ ಗೋಧಿ ದವಸ ನೀಡುವ ಕಾರ್ಯಕ್ರಮ ಇದಾಗಿರುತ್ತದೆ.
ಇದರ ಜೊತೆಗೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳ ಪೌಷ್ಟಿಕತೆಗೆ ಅನುಗುಣವಾಗಿ I C D S ಇರುತ್ತದೆ. ಅಂದರೆ ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸರ್ವಿಸ್ ಎಂಬುದು ಮುಖ್ಯವಾದ ಕಾರ್ಯಕ್ರಮವಾಗಿದ್ದು, ಇದರ ಮೂಲಕ ನಮ್ಮಂತಹ ಓದುವ ಮಕ್ಕಳಿಗೆ ಎಂ ಡಿ ಎಂ ಸಿಗುತ್ತದೆ, ಅಂದರೆ mid day meal.
N S S A ಕಳೆದ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಂಬತ್ತೊಂದು ಕೋಟಿ ಜನರಿಗೆ ಫಲಾನುಭವಿಗಳನ್ನಾಗಿಸಿದೆ. ಆದರೂ ನಮ್ಮ ದೇಶವು ಜಾಗತಿಕ ಹಸಿವಿನ ಇಂಡಕ್ಷನ್ನಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದನೇ ಸ್ಥಾನದಲ್ಲಿದೆ. ಇದನ್ನು ಸೀರಿಯಸ್ ಕೆಟಗರಿ ಎಂದು ನಿರ್ಧರಿಸಿದ್ದಾರೆ.
ಹಸಿವಿನ ಸೂಚ್ಯಂಕವನ್ನು ಜಗತ್ತಿನಲ್ಲಿರುವ ಒಟ್ಟು ನೂರ ತೊಂಬತ್ತೈದು ರಾಷ್ಟ್ರಗಳ ಸರದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಒಂದನೇ ಸ್ಥಾನದಲ್ಲಿದ್ದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಹನ್ನೊಂದನೇ ಸ್ಥಾನಕ್ಕೇರಿದೆ. ಭಾರತದ ಪ್ರಗತಿ ಎಂದರೆ ಹಸಿವಿನ ಸೂಚ್ಯಂಕವನ್ನು ಕಡಿಮೆ ಮಾಡಿಕೊಳ್ಳುವುದಾಗಿತ್ತು.
ಆದರೆ ನಮ್ಮ ಹಸಿವಿನ ಸೂಚ್ಯಂಕ ಏರುತ್ತಲೇ ಹೋಗುತ್ತಿದೆ, ವಿಷವೇರಿದಂತೆ.
ರುವಾಂಡ, ನೈಜೀರಿಯಾ, ಇಥಿಯೋಪಿಯಾ, ಸೂಡನ್ಗಳಂತ ಸಣ್ಣ ಪುಟ್ಟ ದೇಶಗಳು ನಮಗಿಂತ ಹಸಿವಿನ ಸೂಚ್ಯಾಂಕದಲ್ಲಿ ಮೇಲಿದ್ದಾರೆ. ನಾವು ಅವರಿಗಿಂತ ಕೀಳಾಗಿದ್ದೇವೆಂಬುದು ಈ ಕ್ಷೇತ್ರದಲ್ಲಿ ಸಾಧಿಸಬೇಕಾದ ಪ್ರಗತಿ ಇನ್ನೂ ಅಪಾರವಾಗಿದೆ. ನಮ್ಮ ಹಸಿವು, ಪಡಿತರ ಹಂಚಿಕೆ, ಪೌಷ್ಟಿಕತೆ, ಬಡತನ ಇವೆಲ್ಲವಕ್ಕೂ ಅಂತ ಸಂಬಂಧವಿದೆ.
ನಮ್ಮ ದೇಶ ಹಸಿವಿನ ಹಾಹಾಕಾರದಲ್ಲಿ ನರಳುತ್ತಿದೆ ಎಂಬುದು ನಿಜ.
ಇದನ್ನು ಪರಿಹರಿಸಿಕೊಳ್ಳಕ್ಕೆ ಯಾರಿಂದಲೂ ಸಾಧ್ಯವಿಲ್ಲವೇ?
ಓ, ಅದಾ ಭೀಮಣ್ಣ ಮುದ್ದಾಗೌಡ ದರ್ಖಾಸ್ ಭೂಮಿಲಿ ದುಡಿಮೆ ಮಾಡಿದ ಪರ್ವತಾನೆ.
ಹಾ, ಹೌದೌದು.
ಅದು ಒಳ್ಳೆ ಕತೆ, ಈ ಸಂದರ್ಭಕ್ಕೆ ತಕ್ಕ ಕತೆ.
ಬನ್ನಿ, ಆ ಪುರಾಣದ ಕಥೆಯನ್ನೊಮ್ಮೆ ನೋಡೋಣ.
ಹೊಯ್ಯ ಹೊರೆ ಹೊಯ್ಯ. ತನನಾನ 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 ಹೊಯ್ಯ ಹೊರೆ ಹೊಯ್ಯ. ಎಲೈ ಭೀಮಾರ್ಜುನರೇ, ತುಂದು ನಿಂತು ನಾವು ಕಾಲ ಕಳೆದ್ರೆ ನಮ್ ಹೊಟ್ಟೆಗೆ.
ಆಧಾರ ಅಧೀನ ಇಲ್ರಪ್ಪ.
ಹ್ಮ್.
ನಮ್ ರೂಪು ಆಕಾರ ನೋಡಿದ್ರೆ ಯಾರೂ ಕೂಲಿ ಕಂಬಳಕ್ಕೆ ಕರಿವಲ್ರಪ್ಪ.
ಹ್ಮ್.
ನಾವಾಗಿ ಹೋಗಿ ಕೂಲಿ ಕೆಲ್ಸ ಕೇಳ್ಬೇಕ್ರಪ್ಪ. ಎಲ್ಲಾದ್ರೂ ಹೋಗಿ ಕೆಲ್ಸ ಹುಡ್ಕಿ ದುಡ್ಮೆ ಮಾಡ್ಬನ್ನಿ. ನನ್ಗೆ ಒಳಗ್ ಸ್ವಲ್ಪ ಕೆಲ್ಸ ಐತ್ರಪ್ಪ, ನಾನ್ ಬರ್ತೀನಿ.
ಬಾ ತಮ್ಮಯ್ಯ, ಈ ಊರು ತುಂಬಾ ದೊಡ್ಡದಾಗೈತೆ ಅಂತ ಕಾಣಿಸುತ್ತೆ. ಇಲ್ಲೇನಾರ ಕೆಲ್ಸ ಹುಡ್ಕಿದ್ರೆ ಸಿಗ್ಬೋದೇನೋ.
ಅಗೋ ಗೌಡ್ರು ಬರ್ತಾರೆ.
ಅಯ್ಯ ಗುಂಡಯ್ಯ, ನಿಮ್ ಕಡೆಯಿಂದ ಯಾರಾದ್ರೂ ಕೂಲಿ ಕೆಲ್ಸಕ್ ಬರ್ತಾರೇನಯ್ಯ? ಗಿಮೆ ಗೊತ್ತಿರೋರು ಕೆಲ್ಸಕ್ ಬರೋದಾದ್ರೆ ಒಂದು ಕೊಳ್ಗಾರಾಗಿ ಒಂದಾಣೆ ಕಾಸ್ ಕೊಡ್ತೀನ್ರಯ್ಯ.
ನಾನ್ ಬರ್ತೀನಿ ಗೌಡ್ರೆ.
ಅಯ್ಯ, ನಿನ್ ನೋಡಿದ್ರೆ ಅಡ ಹುಡಿ ಮನುಷ್ಯನ ಕಾಣಕ್ಕಿಲ್ಲ, ಒಳ್ಳೆ ಕೆಲ್ಸಗಾರ ಅನ್ಸುತ್ತೆ. ಯಾರಪ್ಪ ನಿಮ್ ಊರವ್ರಪ್ಪ?
ಹೊಟ್ಟೆ ಪಾಡ್ಗೆ ಊರಾಡ್ಕೊಂಡ್ ಬರ್ತಿದ್ದ ಶರಣು ಗಂಡಯ್ಯನವರು ತಮ್ಮ ಒಪ್ಪರದಲ್ಲಿ ಇರಕ್ಕೆ ಇಷ್ಟಗ್ಲ ತಾವು ಕೊಟ್ಟವ್ರೆ. ಯಾರಾದ್ರೂ ಕೂಲಿ ಕಂಬಳು ಕರೆದ್ರೆ ಹೋಗೋಣ ಅಂತ ಕಾಯ್ತಾ ಗೌಡ್ರೆ. ನಾವು ಸಂಜೆ ಗಂಟಾಗೇದ್ರೆ ಏನ್ ಮಾಡ್ತೀರಿ ಗೌಡ್ರೆ?
ಅಯ್ಯ, ನಾನು ಎರೆ ನಾಲ್ಗೆನಲ್ಲ. ನಿನ್ನ ರೂಪು ಮಾತುಕತೆಗಳು ನನ್ನ ಮನ್ಸಿಗಿಡ್ಸವೆ. ನಾನು ಕೊಂಕಣ ಸುದ್ದಿ ಮೈಲಾರ ಬರೋನಲ್ಲ. ಕಟ್ಟಿ ತುಂಡಾದಂಗ ಒಂದ್ ಮಾತು ಹೇಳ್ತೀನಿ. ಒಂದಾಳ್ಗೆ ಒಂದಿನಕ್ಕೆ ಒಂದು ಕೊಳ್ಗಾರಾಗಿ ಒಂದಾಣೆ ಕಾಸು ಕೊಡ್ತೀನ್ರಯ್ಯ. ಮುಖ ತಿರುಗಿಸ್ಕೋಬೇಡ, ಒಪ್ಕೆ ಪಕ್ಷದಾಗ ನಿಂತ ನಿಲುವಲ್ಲಿ ಹೊರ್ಟ್ ಬಾ.
ನನಗ್ ಗೊತ್ತೇ ಆಗಿಲ್ಲ ಗೌಡ್ರೆ.
ಯಾತಕಯ್ಯ?
ನಿಮಗೆ ಎಷ್ಟಾಗ್ಬೇಕಂತ ಮೊದ್ಲು ಹೇಳಿ ಗೌಡ್ರೆ.
ನಂಗೆ ನೂರಾಳ್ ಬೇಕಣಪ್ಪ.
ಆ, ಏನ್ ಕೆಲಸ ಹೇಳಿ ಗೌಡ್ರೆ?
ಒಂದಿಷ್ಟು ದರ್ಖಾಸ್ ಜಮೀನದೆ, ಅದನ್ನ ಸಾಗುವಳಿ ಮಾಡಿ ಮರ ಗಿಡ ಕಡ್ದು ಕಲ್ಲು ಮುಳ್ಳು ತೆಗೆದು ಹದ ಮಾಡಿ ಉಳುಮೆ ಮಾಡಿ ಬಿತ್ತನೆ ಮಾಡ್ಕೊಡ್ಬೇಕಯ್ಯ.
ಗೌಡ್ರೆ, ಆ ಕೆಲ್ಸನೆಲ್ಲ ನಾನು ಒಬ್ನೇ ಮಾಡಿ ಮುಗಿಸ್ತೀನಿ. ಇದ ನೀವು ಕಟ್ ಮನ್ಸ್ ಮಾಡಿ ನಾನ್ ಹೊರವಸ್ತ್ರಾಗಿ ಕೊಡ್ಬೇಕು.
ನೂರಾಳ್ ಕೆಲ್ಸವ ಒಬ್ನೇ ಮಾಡ್ತಾನ? ಒಬ್ನಿಗ್ ಒಂದ್ ಕೊಳಗ ಅಂದ್ರೆ ನೂರಾಳ್ಗೆ ನೂರ್ ಕೊಳಗ ಆಯ್ತು. ಆ ಹಾಗೆ ಆಗ್ಲಿ ಬಾರಯ್ಯ ಕೂಲಿಗೆ. ಇದೇ ನೋಡಯ್ಯ ನಮ್ ದರ್ಖಾಸ್ ಜಮೀನು. ಇದನ್ ಗಿಡ ಗಡ್ಡೆ ತೆಗೆದು ಎಲ್ಲ ಸಮ ಮಾಡ್ಕೊಡ್ಬೇಕಯ್ಯ. ಬತ್ತಿ ಕಣಯ್ಯ.
ಜೈ ಶ್ರೀ ಕೃಷ್ಣ ಪರಮಾತ್ಮನೇ, ನೀನೇ ನನ್ನ ಕಾಪಾಡಪ್ಪ.
ನ್ಯಾಯವಲ್ಲ ತಮ್ಮ ನಮ್ಮ ಹಸಿವಿಗಾಗಿ, ಅನ್ಯರ ಹಸಿವಿಗೆ ತಳ್ಳೋದು ನೀತಿಯಲ್ಲ ತಮ್ಮ, ನೀತಿಯಲ್ಲ. ಸಿದ್ಧ ಶೆಟ್ಟಿ ಹಾಡಿದ ಮಹಾಭಾರತದೊಳಗ ಭೀಮಣ್ಣ ಮುದ್ದೇಗೌಡರ ಭೂಮಿಗೆದಾಗ ಹಸಿವು ಎಲ್ಲರ ಕೆಲಸ ತಾನೇ ಮಾಡಿ, ಎಲ್ಲರ ಊಟ ತಾನೇ ಮಾಡಿ, ಎಲ್ಲರ ದವಸ ತಾನೇ ಹೊತ್ತು ತಂದಲ್ಲ. ನೀತಿಯಲ್ಲ ತಮ್ಮ, ನೀತಿಯಲ್ಲ.
ಅಣ್ಣಯ್ಯ, ಅಣ್ಣಯ್ಯ, ನೂರ್ ಕೊಳಗ ಜೋಳ ತಂದಿನಿ, ಅಡ್ಗೆ ಮಾಡ್ಸಿ ಊಟಕ್ ಬಡ್ಸು.
ಇಷ್ಟೊಂದು ಜೋಳವ ನೀನೆ ತಂದ್ಯಾ? ಯಾರ್ದಾದ್ರೂ ತಲೆಗಿಲ್ ತಂದೇನಯ್ಯ ತಮ್ಮಯ್ಯ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನೂರಾರು ಜನ ಕೆಲ್ಸ ಮಾಡಿ ನಾನೊಬ್ನೇ ದುಡ್ಕೊಂತಂದೆ.
ತಾನೇ ಮಾಡಲು ನೀ ಯಾರಯ್ಯ, ನೀ ಯಾರಯ್ಯ? ಹಲವರ ಅನ್ನ ಕಿತ್ತು ತಿನ್ನಲು ಯಾರಯ್ಯ, ನೀ ಯಾರಯ್ಯ? ನೂರಾರು ಜನ ದುಡ್ಡು ಕಬಳಿಸಿ ತರಲು ಯಾರಯ್ಯ, ನೀ ಯಾರಯ್ಯ? ಸಾವಿರ ಜನರ ದವಸ ತರಲು ನೀ ಯಾರಯ್ಯ, ನೀ ಯಾರಯ್ಯ?
ನ್ಯಾಯವಲ್ಲ ತಮ್ಮ, ನಮ್ಮ ಹಸಿವಿಗಾಗಿ ಅನ್ಯರ ಹಸಿವಿಗೆ ತಳ್ಳೋದು ನೀತಿಯಲ್ಲ ತಮ್ಮ, ನೀತಿಯಲ್ಲ.
ನೋಡಿದ್ರಲ್ಲ, ಎಲ್ಲರ ದುಡಿಮೆ ತಾನೊಬ್ನೇ ಮಾಡಿ ಎಲ್ಲರ ಆದಾಯ ತಾನೊಬ್ನೇ ಪಡೆದ್ರೆ ಉಳಿದವರು ಬದುಕೋದು ಹೇಗೆ? ಎಲ್ಲರ ದುಡಿಮೆ ಎಲ್ಲರ ಆದಾಯ ಅನ್ನೋದು ಈ ಪುರಾಣದ ಕಥೆಯ ನೀತಿ. ಹಾಗೆ ಇತಿಹಾಸದ ಕತೆ ನೋಡಿದ್ರಲ್ವಾ, ಸೈಮನ್ ಫೆರೋ ಹಸಿವಿನ ರೂಪಕಗಳು. ಅದೇ ರೀತಿ ಇವತ್ತಿಗೂ ಹಸಿವಿನ ಸಮಸ್ಯೆ ತೀರಿಲ್ಲ. ಅದಕ್ಕೆ ಗೀತಾ ಕಥೆ ಸಾಕ್ಷಿ. ಈ ಮೂರೂ ಕಥೆಯ ಸಾರಾಂಶವೇ ಆಹಾರ ಅಭದ್ರತೆ. ಆದರೆ ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಹೇಳುವುದಕ್ಕಿಂತ ಮಾಡಿ ತೋರಿಸುವುದು ಉತ್ತಮ.
ಊಟ ಬೆಲ್ಲಡ್ತು. ಹೊಟ್ಟೆ ತುಂಬಾ ಹಸಿತಿತ್ತು ಕಣ್ರೆ, ಕೊನೆಗೆ ಬೆಲ್ಲಡಿದ್ರು. ಬನ್ನಿ ಬನ್ನಿ, ಊಟ ಮಾಡೋಣ. ಏ, ನಿಮ್ಮನೇಲೇನೆ? ನಿಮ್ಮನೇಲೇನು?
ಹೇ, ನಮ್ಮನೆ ಚಿತ್ರಾನ್ನ ಕಣೆ.
ಹೇ, ನಮ್ಮನೆ ಪಲಾವ್ ಕಣೆ.
ಹೇ, ಅಲ್ಲಿ ನೋಡ್ರಿ.
ಏ, ಇವ್ಳ್ದ್ ಯಾವಾಗ್ಲೂ ಇದೇ ಕತೆ ಕಣೆ. ಕರೆದ್ರೆ ಬರೋದೇ ಇಲ್ಲ, ದಿಮಾಕ್ ಮಾಡ್ತಾಳೆ.
ಅವಳಿಗಷ್ಟೊಂದು ದಿಮಾಕ.
ಹೇ, ದಿಮಾಕ್ ಅಲ್ಲ ಕಣ್ರೆ, ಪಾಪ ಅವಳಿಗೇನೋ ಸಮಸ್ಯೆ ಇದೆ, ಇವತ್ ಕೇಳ್ಬಿಡೋಣ ಬನ್ರೆ. ಪ್ರಜ್ಞಾ, ಪ್ರಜ್ಞಾ, ಹೇ ಅಳ್ತಾ ಇದ್ದಾಳ್ ಕಣ್ರೆ.
ಯಾಕ್ ಪ್ರಜ್ಞಾ ಅಳ್ತಾ ಇದೀಯಾ? ನಮ್ಮ ಹತ್ರ ಹೇಳಲ್ವಾ? ಏಳು ಮೇಲೆ ಬೈಲ್ ಕೂತ್ಕೋ.
ಯಾಕೆ ಊಟ ಮಾಡಿಲ್ಲ, ಯಾಕೆ ಅಳ್ತಾ ಇದೆಯಾ ಹೇಳು.
ನಮ್ಮಪ್ಪ ನಮ್ಮಮ್ಮ ಒತ್ತಾರೆ ಎದ್ ಕೂಲಿಗೆ ಹೋದ್ರೆ ಬರೋದು ರಾತ್ರಿ ಆಗುತ್ತೆ. ಒತ್ತಾರೆ ಎದ್ ಮಾಡ್ಕೊಡೋದಕ್ಕೆ ಏನು ಇರೋದಿಲ್ಲ. ಅವ್ರೇನಾದ್ರೂ ದುಡ್ಕೊಂಬಂದ್ರೆ ಮಾತ್ರ ನಮಗೂಟ, ಇಲ್ಲ.
ಹಾಗಾದ್ರೆ ಬೆಳಿಗ್ಗೆ ನೀನು ಊಟ ಮಾಡಿ ಬಂದಿಲ್ವಾ?
ಬೆಳಗ್ಗೆನೂ ಊಟ ಮಾಡಲ್ಲ, ಮಧ್ಯಾಹ್ನನೂ ಊಟ ಮಾಡಲ್ಲ, ರಾತ್ರಿನೇ ಊಟ ಮಾಡೋದು. ಅದು ತಂದ್ರೆ ಮಾತ್ರ. ಅದ್ ಯಾಕೆ ಹಸ್ಕೊಂಡಿರ್ತೀಯಾ? ಇನ್ ಮುಂದೆ ನೀನ್ ಈ ತರ ಹಸ್ಕೊಂಡಿರೋ ಹಾಗಿಲ್ಲ. ಜಯ, ಶ್ರುತಿ, ತೆಗೀರೆ ಬಾಕ್ಸು.
ಬೇಡ ಕಣ್ರೆ, ಬೇಡ.
ಸ್ವಲ್ಪ ತಿನ್ನೆ.
ನೋಡಿದ್ರಲ್ಲ, ಆಹಾರ ಭದ್ರತೆ ಸಿಗ್ಬೇಕು ಅಂದ್ರೆ ನಮ್ ಸುತ್ತಮುತ್ತಲಿರುವವರ ಹಸಿವಿಗೆ ನಾವು ಮಿಡಿಯಬೇಕು, ಹಂಚಿ ತಿನ್ನಬೇಕು ಅಷ್ಟೇ. ಹೌದು, ಹಂಚಿ ತಿನ್ನಬೇಕು ಅಷ್ಟೇ.
ಹಂಚಿ ತಿನ್ನಬೇಕು ಅಷ್ಟೇ.
ನಮ್ಮ ಹಸಿವನ್ನು ದೇಶವು ನೀಗಿಸದು, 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 ನೀಗಿಸದು. ನಮ್ಮ ಹಸಿವನ್ನು ವಿಶ್ವವು ಹೋಗಿಸದು, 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 ಹೋಗಿಸದು. ನಮ್ಮ ಹಸಿವನ್ನು ನಾವೇ ನೀಗಿಸಬೇಕು, ನೀಗಿಸಬೇಕು, ನೀಗಿಸಬೇಕು. ಸುತ್ತಲ ಹಸಿವಿಗೆ ನಾವೇ ಮಿಡಿಯಬೇಕು, ಮಿಡಿಯಬೇಕು, ಮಿಡಿಯಬೇಕು. ಸುಲ್ತಾನ ದೊರೆಯು ಬಾದಶಹರು, ಸುಲ್ತಾನ ದೊರೆಯು ಬಾದಶಹರು ನಮ್ಮ ಪೊರೆಯಲಿಲ್ಲ, ನಮ್ಮ ಪೊರೆಯಲಿಲ್ಲ. ಹಸಿವಿಗನ್ನವ ನಮಗೆ ಇಕ್ಕಲಿಲ್ಲ, ಹಸಿವಿಗನ್ನವ ನಮಗೆ ಇಕ್ಕಲಿಲ್ಲ. ಆಹಾರ ಭದ್ರತೆ ಕೊಡಲೇ ಇಲ್ಲ ನಮಗೆ, ಆಹಾರ ಭದ್ರತೆ ಕೊಡಲೇ ಇಲ್ಲ. ದೇಶದ ಭದ್ರತೆ ಆಹಾರದಲ್ಲಿ, ದೇಶದ ಆಹಾರ ದುಡಿಮೆಯಲ್ಲಿ ಹಸಿವಿನ ಸೂಚ್ಯಂಕ ನೂರ ಏಳು ಇಳಿಯಲಿ ಮುಂದೆ ನಲವತ್ತೇಳು, ಇಳಿಯಲಿ ಮುಂದೆ ನಲವತ್ತೇಳು.
ಜಯಲಕ್ಷ್ಮಿ ಪಿ, ಎಂಟನೇ ತರಗತಿ.
ಅಜಯ್ ಎ, ಹತ್ತನೇ ತರಗತಿ.
ದ್ರಾಕ್ಷಿಣಿ ಎಸ್, ಎಂಟನೇ ತರಗತಿ.
ರಮ್ಯಾ ಎಂ, ಹತ್ತನೇ ತರಗತಿ.
ಹುಷಾರ್, ಒಂಬತ್ತನೇ ತರಗತಿ.
ಪ್ರಜ್ಞಾ ಎನ್, ಒಂಬತ್ತನೇ ತರಗತಿ.
ಶ್ರುತಿ ಆರ್, ಎಂಟನೇ ತರಗತಿ.
ದರ್ಶನ್ ಎಂ ಆರ್, ಹತ್ತನೇ ತರಗತಿ.
ಧನ್ಯವಾದಗಳು.
Super.